ವಿನಾಯಕ ಹುಟ್ಟ್ಯಾನ.
ಮಾದೇವನ ಮುಖದಾಗ ವಿನಾಯಕ ಹುಟ್ಟಾನ.
ಅವನಿಗೆ ಐದು ನಾಮಗಳು ಬಂದಾವು. ಅವನ ಪೂಜೆ ಮಾಡಿದ್ರ ಬಂದಿರತಕ್ಕಂತ ವಿಘ್ನ ಪರಿಹಾರ ಆಕೈತಿ.
ಆಕತಿ.
ಹೌದಿಲ್ಲ?
ಹೌದ.
ಅಂದ್ರ ಬಂದಿರತಕ್ಕಂತ ವಿಘ್ನ ಪರಿಹಾರ ಆಕೈತಿ.
ಆಹಾ.
ಅವನ ಪೂಜೆ ಮಾಡದಿದ್ರ ಬಂದಿರತಕ್ಕಂತ ವಿಘ್ನ ಪರಿಹಾರ ಆಗೋದಿಲ್ಲ ಅನ್ನುವಂತ ಮಾತ ಸರಜೋಡಿ ಕಲಾವಂತ ಹೇಳ್ಯಾರ.
ಹೇಳ್ಯಾರ. ಹೌದೌದು.
ಹೌದಿಲ್ಲ?
ಹೌದು.
ಇದು ಯಾವ ಬುಕ್ಕಿನ್ಯಾಗ ಐತಪ್ಪ ಅಂತ ಕೇಳಿದ್ರ, ಗಲಗಲಿ ಅವರು ಬರೆದಿರ್ತಕ್ಕಂತ ವರ ಪುರಾಣ ಆಗಿರ್ತಕ್ಕಂತ ತೊಂಬತ್ತು ಒಂದು ತೊಂಬತ್ತೆರಡನೇ ಪುಟದಾಗ ಗಣಪತಿ ಸ್ಟೋರಿ ಬರೆದಿಟ್ಟಾರ.
ಯಾವ ಬುಕ್ಕ? ಆಹಾ. ಬರ್ದಾರಲ್ಲ.
ಹೌದಿಲ್ಲ?
ಹೌದು, ಮೈ ನಾನು ಊದೇನೆ.
ನೀನು ಓದ್ದೇನ?
ಹಾ.
ಹೌದಿಲ್ಲ?
ಹೌದು.
ಅಲ್ಲಿ ಏನೈತಿಪ್ಪ ಅಂತ ಕೇಳಿದ್ರ, ಮಾದೇವನ ಮುಖದಿಂದ ಗಣಪತಿ ಹುಟ್ಟ್ಯಾನಂತೇಳಿ ಇವ್ರು ಹೇಳಾಕತ್ಯಾರ.
ಏನ? ಹೇಳ್ಯಾರಲ್ಲ.
ಅದಕ್ಕೆ ಪೂರ್ವದಾಗ ಓದಿ ನೋಡ್ರಿ ಏನಾಕೈತಿ ಗೊತ್ತೈತೇನ ಅಲ್ಲಿ?
ಏನಾಗೈತೆ?
ಅಲ್ಲಿ ಏನಾಗೈತಪ್ಪ ಅಂತಂದ್ರ, ಮಾದೇವರ ಮಂದಹಾಸ, ಗಗನದ ಗೌ ಗಗನದ ನೋಟ, ಗೌರಿಯ ಬೇಟ, ಪೃಥ್ವಿ ಆಪ ತೇಜು ವಾಗ ವಿಲಾಸ, ಈ ನಾಲ್ಕರಿಂದ ಇಡೀ ಬ್ರಹ್ಮಾಂಡದಲ್ಲಿ ಅತ್ಯಂತ ತೇಜಸ್ವಿಯಾದ ಒಬ್ಬ ಕುಮಾರನು ಉದಿಸಿದನು.
ಏನ? ಆಹಾ. ಹೌದು.
ಅವನಿಗೆ ವಿನಾಯಕ ಅಂತ ಹೆಸರುತ್ತೆ ಪುರಾಣದಾಗ ಐತೆ.
ಆಯ್ತಾ?
ಅಲ್ಲಿ ಏನಾಗೈತಿ ಗೊತ್ತೈತೇನ?
ಏನಾಗೈತಿ?
ಗಗನದ ನೋಟ ಗೌರಿಯ ಬೇಟ ಅನ್ನುವಂಥ ಒಂದು ಸಾಲ ಬಂದೈತೆ.
ಬಂದೈತ್ಲ.
ಹೌದಿಲ್ಲ?
ಹೌದು ಹೌದು.
ಒಂದು ಶರೀರ ಉತ್ಪನ್ನ ಆಗ್ಬೇಕಾದ್ರ ಪಂಚಭೂತಗಳು ಹೆಂಗ್ ಬೇಕು ನೋಡು.
ಆಹಾ.
ಹಂಗಲ್ಲಿ ನಾಲ್ಕು ತರ ಗುಣಗಳು ಕೂಡ್ಯಾವು. ನಾಲ್ಕು ತರ ಕೂಡಿದಾಗ ಅಲ್ಲಿ ಗಣಪತಿ ಆಗೈತೆ.
ಆಗೈತೆ ಆಗೈತೆ.
ಅಲ್ಲಿ ನಾಲ್ಕರೊಳಗೆ ಏನಪ್ಪಾ ಅಂತಂದ್ರ ಒಂದು ಗಗನದ ನೋಟ ಗೌರಿಯ ಬೇಟ ಅನ್ನುವಂಥದ್ದು ಒಂದು ಕೂಡೈತಿ.
ಹೌದು.
ಅಲ್ಲಿ ಗಗನದ ನೋಟ ಗೌರಿಯ ಬೇಟ ಅಂದ್ರ ಏನ?
ಹೌದು.
ಹೌದಿಲ್ಲ? ಮತ್ತ ಗಗನದ ನೋಟ ಗೌರಿಯ ಬೇಟ ಅಂದ್ರ ಏನ?
ಹೌದು ಹೌದು. ಹಾ ಹಾ.
ನೀವ ಹಾಡಿರಿ, ನೀವ ಹೇಳ್ಬೇಕ.
ಏ, ಅವ್ರ ಹಾಡ್ಯಾರ ಅವ್ರ ಬಾಯಿಲಿ, ಅವ್ರ ಹೇಳ್ಬೇಕ ಅವ್ರ ಬಾಯಿಲಿ.
ಇನ್ನು ಮುಂದೆ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನತ್ತೆ ಹೇಳ್ರಿ ಅವ್ರು.
ಹೇಳ್ಯಾರಲ್ಲ.
ಹೌದಿಲ್ಲ?
ಹೌದು.
ತೊಂಬತ್ತೊಂದು ತೊಂಬತ್ತೆರಡು ತೊಂಬತ್ ಮೂರನೇ ಪುಟದಾಗ ಓದಿ ನೋಡ್ರಿ ಏನೈತಿ ಗೊತ್ತೈತೇನಲ್ಲಿ?
ಹೌದು. ಏನೈತೆ?
ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ಗಣಪತಿಗೆ ಪಾರ್ವತಿ ದೇವಿ ತಾಯದ ಅನ್ನುವಂಗ ನೀವು ಹಾಡಿರ್ತಕ್ಕಂತ ಪುರಾಣದಾಗ ಬರ್ದಿಟ್ಟಾರ.
ಆಹಾ. ಬರ್ದಾರ ಬರ್ದಾರಲ್ಲ.
ಹೌದಿಲ್ಲ?
ಹೌದು.
ನಿನ್ನ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಏನ ಪರಮಾತ್ಮನ ಮಗನೋ ಏನ ಪಾರ್ವತಿ ಮಗನೋ?
ಆಹಾ. ಹೌದು.
ಡಿಕ್ಲೇರ್ ಆಗ್ಬೇಕಲ್ಲ.
ಏ, ಬೇಕಲ್ಲ.
ಯಾವ್ದಾರ ಒಂದ್ ಹಿಡ್ಕೋಬೇಕಾಕೈತಿ.
ಹೌದು, ಎರಡು ಹೆಂಗ್ ಹಿಡ್ಕೋತಾರ ಅವ್ರ?
ಎರಡು ಹಿಡ್ಕೋಕ್ ಬರ್ದಿಲ್ಲ.
ಆ ಒಂದ ಯಾವ್ದಾರ ಒಂದ ಹಿಡ್ಕೋಬೇಕ.
ನೀವು ಹಾಡಿರ್ತಕ್ಕಂಥ ಪುರಾಣದಾಗ ಪಾರ್ವತಿ ದೇವಿ ಮಗನ ಅಂತ ಅದ ಪುರಾಣದಾಗ ಐತೆ.
ಅಡಾ!
ಮಹಾದೇವನ ಮುಖದಿಂದ ಗಣಪತಿ ಹುಟ್ಟಿ ಅನ್ನತ್ತೇಳಿ ಅದ ಪುರಾಣದಾಗ ಐತಿ, ಅದ ಅಧ್ಯಾಯದಾಗ ಐತೆ.
ಹೌದು ಹೌದು.
ನಾ ನಿಮ್ಮನ್ನ ಕೇಳ್ತಾನ, ಆಮೇಲೆ ಮಹಾದೇವನ ಮಗನೋ ಏನ್ ಪಾರ್ವತಿ ಮಗನೋ?
ಏನಂತ? ಹಾ. ಯಾರ ಮಗ? ಒಬ್ಬರ ಮಗ ಆಗ್ಬೇಕ ಅವ.
ಪಾರ್ವತಿ ಮಗ ಅಲ್ಲ ಅಂದ್ರೆ ಅಂದ್ರ ಅದ ಪುರಾಣದಾಗ ಪಾರ್ವತಿ ಮಗ ಪಾರ್ವತಿ ದೇವಿ ಪತ್ರತ್ವವನ್ನು ಪಡೆದುಕೊಂಡಾಳತ್ತೆ ನೀವು ಹಾಡಿರ್ತಕ್ಕಂಥ ಪುರಾಣದಾಗ ಬರ್ದಾರ.
ಬರ್ದಾರ ಬರ್ದಾರ.
ಹೌದಿಲ್ಲ? ಮತ್ತ ಅದಕ್ಕ ಗಣಪತಿ ಸ್ಟೋರಿ ಹಾಡಿದಕ್ಕ ಇದು ನಾನು ಅಷ್ಟೇ ಐತಿ.
ಹೌದು. ಐತಿ.
ಇನ್ನ ಈಗ ಸದ್ಯ ಇಲ್ಲಿ ಗಜಾನನ ನಿಮಿತ್ತವಾಗಿ ಹಾಡಿಕೆ ಇಟ್ಟಾರ.
ಇಟ್ಟಾರಲ್ಲ.
ಹೌದಿಲ್ಲ?
ಹೌದು.
ವರ್ಷದಾಗ ಬರುವಂತ ಮುನ್ನೂರ ಅರವತ್ತೈದು ದಿವಸ ಐವತ್ತೆರಡು ವಾರ ಹನ್ನೆರಡು ತಿಂಗಳ.
ಹೌದು.
ಹೌದಿಲ್ಲ?
ಆಹಾ.
ಮುನ್ನೂರ ಅರವತ್ತೈದು ದಿವಸದೊಳಗೆ ಗಣೇಶ ಚತುರ್ಥಿ ಅಂತೇಳಿ ಬಂದ್ ಹೋಗತಿ. ಈಗ ಈಗ ಚಾಲೂ ಐತದ.
ಚಾಲು ಆಯ್ತು ನೋಡ್ಲ ಎಷ್ಟು ಸಡಗರ.
ಹೌದಿಲ್ಲ?
ಹೌದ.
ಇಲ್ಲಿ ಪೂಜೆ ಆಗಿರ್ತಕ್ಕಂಥ ಗಣಪತಿಗೆ ಆನೆ ಸೊಂಡಿ ಐತಿ, ಕರಿಕಿ ಪತ್ರಿ, ಕನಗಲ ಹೂವ, ಹೆರಿ ತುಪ್ಪ, ಕರಿಗಡಬ, ತಲೆ ಮ್ಯಾಗ ಜಂಪರ್ ಪೀಸ್ ಇಟ್ಟ ಆನಿಯ ಸೊಂಡಿ ಇರ್ತಕ್ಕಂಥ ಗಣಪತಿ ಪೂಜೆ ಇಲ್ಲಿ ಮಾಡ್ಯಾರ.
ಆಯ್ತ್ಲ. ಆಹಾ. ಹೆರಿತುಪ್ಪ ಕರಿ ಗಡಬ ನೋಡ ತಿಂತಂದು ಹೊಟ್ಟೆ ಹಂಗ್ ಬಿಟ್ಟಾನ ಮಗ.
ಹೌದ್, ನಿವಾದಿ ಕೊಟ್ಟ. ಹೌದಿಲ್ಲ?
ಹೌದ.
ಆನೆ ಸೊಂಡಿ ಇರ್ತಕ್ಕಂಥ ಗಣಪತಿನ ಇಲ್ಲಿ ಪೂಜೆ ಮಾಡ್ಯಾರ.
ಮಾಡ್ಯಾರಲ್ಲ.
ನಿನ್ನ ಮಹಾದೇವನ ಮುಖದಿಂದ ಗಣಪತಿ ಹುಟ್ಟ್ಯಾನ ಅಂತ ನೀವು ಹೇಳಕತ್ತೀರಿ.
ಹೇಳ್ಯಾರ ಹೇಳ್ಯಾರ.
ನಿನ್ನ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಇವನು, ಇವು ಪೂಜೆ ಆಗಿರ್ತಕ್ಕಂಥ ಗಣಪತಿ ಇವು ಬೇರೆನೋ?
ಆಹಾ. ಇವ್ ಯಾರವ?
ಹೌದಿಲ್ಲ?
ಹೌದ.
ನಿನ್ನ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿನ ಜಗದಾಗ ಏನು ಪೂಜೆ ಆಗ್ಯಾನೋ ಇಲ್ಲೋ?
ಆಹಾ.
ಪೂಜೆ ಆದ್ರೆ ಯಾವಾಗ ಪೂಜೆ ಆಗ್ಯಾನೋ?
ಹೌದು.
ಎಷ್ಟು ದಿವಸ ಪೂಜೆ ಆಗ್ಯಾನೋ?
ಹಾ.
ಈಗ ಪೂಜೆ ಆಗುವಂತ ಗಣಪತಿ ಇವ್ ಯಾರ ಅನ್ನುವಂಥದ್ದು ಮುಂದಿನ ಸಂಧಿಗೆ ಬಂದು ಸವಿಸ್ತಾರವಾಗಿ ದೈವಕ್ಕಾತ ನಮಗಾತ ತಿಳಿಸ್ಕೊಡ್ತಾರ ಅನ್ನುವಂಥ ಭರೋಸೆ ಐತಿ.
ಬೇಕಲ್ಲ. ಎಲ್ಲಾರ್ಗು ಹೇಳ್ಬೇಕ. ಹೌದು.
ಅದಕ್ಕ ನಾವಿನ್ ನಾವು ಹಾಡಿರ್ತಕ್ಕಂಥ ವಿಷಯದೊಳಗ ಅವರಿಗೆ ಕೂಡ ಏನಪ್ಪಾ ಅಂತಂದ್ರ ಒಂದ್ ಸ್ವಲ್ಪ ಸಂಶಯ ಬಂದೈತಿ.
ಹಾ. ಏನ್ ಬಂದೈತಪ್ಪ ಸಂಶಯ?
ನಾವೇನ್ ಮಾಡಿದ್ದಪ್ಪ ಅದಕ್ಕೆ ಅಂದ್ರ,
ಸಂಶಯ ಬರಬಾರ್ದು, ಸಡಕ್ರ ಸಾವು ಬರ್ಬೇಕತ್ತ.
ಹಾ, ಪಾರ್ವತಿ ದೇವಿ ನೀಲಗಿರಿ ಬೆಟ್ಟಕ್ಕೆ ಹೋಗಿರ್ತಕ್ಕಂಥ ಸಮಯದೊಳಗ ಶಂಕರಿ ದೇವಿ ಜಡಿಯಿಂದ ರುದ್ರಶಕ್ತಿ ಹುಟ್ಟ್ಯಾಳು.
ಹಾ. ಹೊಟ್ಟಾಳು.
ಅಲ್ಲಿ ಏನಪ್ಪಾ ಅಂತಂದ್ರ ರೂರು ಅನ್ನುವಂಥ ದೈತ್ಯ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆಲ್ಲ ವಿಘ್ನ ಕೊಡ್ತಿದ್ದ.
ಆಹಾ.
ಅವಾಗ ಸಾಕಷ್ಟು ಮಂದಿ ಗಣಮಕ್ಕಳಿದ್ರು.
ಹೌದು.
ಪರಮಾತ್ಮ ಇದ್ದ, ಶಂಕರ್ ಇದ್ದ, ವಿಷ್ಣು ಇದ್ದ, ಬ್ರಹ್ಮ ಇದ್ದ, ಮಹಾದೇವ್ ಇದ್ದ, ಈಶ್ವರ್ ಇದ್ದ, ನೀಲಕಂಠ ಇದ್ದ.
ಹೌದು. ಎದ್ರಲ್ಲ. ಹಾ.
ಸಾಕಷ್ಟು ಮಂದಿ ಗಣಮಕ್ಕಳಿದ್ರು ಕೂಡ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳು ಬಂದಿರತಕ್ಕಂತ ವಿಘ್ನವನ್ನ ಪರಿಹಾರ ಮಾಡಕ ನಿಮ್ಮ ಗಣಮಕ್ಕಳಿಗೆ ಆಗಿಲ್ಲ.
ಎದ್ರು. ಒಟ್ಟ ನೀಗಿಲ್ಲ.
ಹೌದಿಲ್ಲ?
ಹಾ.
ಅವಾಗ ಏನಪ್ಪಾ ಅಂತಂದ್ರೆ ಎಲ್ಲಾ ದೇವಾನು ದೇವತೆಗಳು ಕುಡ್ಕೊಂಡು ನನ್ನ ದೇವಿ ಪಾದಕ್ಕೆ ಶರಣ ಮಾಡಿ ದುಷ್ಟ ದುರಾ ದೈತ್ಯ ಜಗತ್ತಿನಾಗ ಮೆರ್ಯಾಕತ್ತೇನೆ ಯವ್ವ, ನಮಗೆ ಎಲ್ಲಾರು ದೇವಾನು ದೇವತೆಗಳಿಗೆ ಕಷ್ಟ ಕೊಡಾಕತ್ತೇನು, ಅವನಿಂದ ನಮಗ ಮುಕ್ತಿ ಕೊಡು, ಬಂದಿರತಕ್ಕಂಥ ವಿಘ್ನವನ್ನು ಪರಿಹಾರ ಮಾಡಿಕೊಡತ್ತೇಳಿ ಎಲ್ಲಾ ದೇವಾನು ದೇವತೆಗಳು ನಮ್ಮ ಅವನ್ ತೆಗ್ ಬಿಡ್ಕೊಂಡಾರು.
ಆಹಾ. ಹೌದು. ಏನ್ ಮಾಡಿದ? ಹೌದು ಹೌದು.
ಅವಾಗ ಏನ್ ಮಾಡ್ಯಾರ ಗೊತ್ತೈತೆ ನಮ್ಮವ್ವ?
ಏನ್ ಮಾಡ್ಯಾಳ ನಮ್ಮವ್ವ?
ಜಗತ್ತಿಗೆ ಕಂಟಕಾಗಿರ್ತಕ್ಕಂಥ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆ ಕಷ್ಟ ಕೊಡ್ತಿರ್ತಕ್ಕಂಥ ರೂರು ಅನ್ನುವಂಥ ದೈತ್ಯನ ಮರ್ದನ ಮಾಡಿ ಜಗತ್ತಿಗೆ ಶಾಂತಿ ಅಂತ ಅಂದ್ಕೊಟ್ಟಾಳ.
ಹಾ ಹಾ. ಹೌದು.
ಇದ ನಾವು ಹಾಡಿರ್ತಕ್ಕಂಥ ಸ್ತೋತ್ರ ಫಲ.
ಹೌದು.
ಇದ್ರೊಳಗ ಅವ್ರೇನ್ ಮಾಡ ಕೇಳಾಕ್ತಾರ ಗೊತ್ತೈತೇನ?
ಏನ್ ಕೇಳ್ಯಾರು?
ರೂರು ಅನ್ನುವಂಥ ದೈತ್ಯನ ಮರ್ದನ ಮಾಡ್ಬೇಕಾದ್ರ ಹೌದಿಲ್ಲ?
ಏನ್
ಮತ್ತ ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡ್ಬೇಕಾದ್ರ ಅಲ್ಲಿ ಏನಾಗೈತತ್ತ, ನಮ್ಮವ್ವ ಒಂದು ಕೆಲವೊಂದ್ ಮಂದಿ ಮಕ್ಕಳ ಉಡ್ಸ್ಕೊಂಡಾತ, ಅವ್ರ ಹಸದಿರತ್ತ.
ಹೌದ ಹೌದು. ಏನಾಗೈತಿ? ಹಾ ಹಸದ ಹಾಲು ಕಿಸ್ಕೊಂಡ್ ಕೂತಿರತ್ತ.
ಆ ಹಸದಾಗ ಏನಪ್ಪಾ ಅಂತಂದ್ರ ಅವ್ವ ಆಗಿರ್ತಕ್ಕಂತಕ್ಕಿ ತಾ ಹಡದಿರ್ತಕ್ಕಂತ ಮಕ್ಕಳಿಗೆ ಊಟ ಹಾಕಕ್ ಆಗಿಲ್ಲ, ಅಲ್ಲಿ ಬಂದ ಪರಮಾತ್ಮ ಊಟ ಕೊಟ್ಟನು ಅಂತ ಹೇಳ್ತಾರ ಅವ್ರು.
ಹಾ ಹಾ ಹೇಳ್ಯಾರಲ್ಲ.
ಹೌದಿಲ್ಲ?
ಹೌದ.
ನಿಮ್ ಪರಮಾತ್ಮ ಊಟ ಕೊಡ್ಬೇಕಾದ್ರ ಹಂಗ ಕೊಟ್ಟಿಲ್ಲ, ಅಲ್ಲಿ ನಮ್ಮ ಅವನ ಆಜ್ಞೆ ಆಗೈತೆ.
ಮತ್ತೆ ಹೆಂಗ? ನಮ್ಮ ಮಾವ ಹೇಳಿದಾಗ.
ಹೌದಿಲ್ಲ?
ಹಾ
ನಮ್ಮವ್ವ ಹೇಳಿರ್ತಕ್ಕಂತ ಕೆಲಸ ನಿಮ್ಮ ಅಪ್ಪ ಪರಮಾತ್ಮ ಮಾಡ್ಯಾನ.
ಹೌದು ಹೌದು ಹೌದು.
ಹೌದಿಲ್ಲ? ಅಲ್ಲಿ ನಮ್ಮಪ್ಪ ನಮ್ಮವ್ವ ನಮ್ಮವ್ವ ಹೇಳಿರ್ತಕ್ಕಂತ ಕೆಲಸ ನಿಮ್ಮ ಅಪ್ಪ ಪರಮಾತ್ಮ ಮಾಡ್ಯಾನು.
ಹಾ ಹಿಂಗ್ಯಾಕೆ ಓಡಾಡಕತ್ರಪ್ಪ ಇವ್ರು?
ಅವಾಗ ಬಂದ ನಿಮ್ಮ ಅಪ್ಪ ಬಂದ ನಮ್ಮವ್ವ ಹಚ್ಚಿರ್ತಕ್ಕಂತ ಕೆಲಸವನ್ನ ಮಾಡ್ಯಾನ.
ಮಾಡ.
ಹೌದಿಲ್ಲ?
ಹೌದು ಹೌದು.
ಹೇಳ್ರಿ ಅವ್ರು ಏನ್ ಹೇಳ್ರಿ ಗೊತ್ತೇನ?
ಏನ?
ನಮ್ಮ ಅಪ್ಪ ಊಟ ಕೊಟ್ಟ ಅನ್ನುವಂಗ ನಾ ಪುರಾಣ ಕೊಡ್ತನು, ನಿಮ್ಮ ಅವ್ವ ಊಟ ಕೊಟ್ಟಾಳ ಅನ್ನುವಂಗ ನೀ ಪುರಾಣ ಕೊಡುತ್ತೆ ಅನ್ನೋ ಮಾತಂದ್ರ ಅವ್ರು.
ಹಾ ಅಂದಾರಲ್ಲ.
ಹೌದಿಲ್ಲ?
ಹೌದು ಹೌದು.
ಒಟ್ಟ ನಾ ಕೊಡ್ತೀನಿ ನೋಡಿ, ಹೆಂಗ್ ಕೊಡ್ತೀನಿ ಗೊತ್ತೇನ?
ಹೆಂಗ?
ನಮ್ಮವ್ವ ಹಚ್ಚಿರ್ತಕ್ಕಂತ ಕೆಲಸ ನಿಮ್ಮ ಅಪ್ಪ ಮಾಡ್ಯಾನ.
ಅಯ್ಯ ನಮ್ಮ ಅಪ್ಪ ಹೇಳ್ದ ತೆಗದ.
ಹೌದಿಲ್ಲ? ಏ ನಮ್ಮವ್ವ ಹಚ್ಚಿರ್ತಕ್ಕಂತ ಕೆಲಸ
ಆಹಾ ನಿಮ್ಮ ಅಪ್ಪ ಮಾಡ್ಯಾನ.
ನಿಮ್ಮ ಅಪ್ಪ ಮಾಡ್ಯಾನು.
ಹೌದು.
ನಮ್ಮವ್ವ ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡಿರ್ತಕ್ಕಂತ ಜಾಗಕ್ಕೆ ಬಂದ ನಮ್ಮವ್ವನ ಸಾವಿರ ನಾಮ ಸ್ತೋತ್ರವನ್ನ ನಿಮ್ಮ ಪರಮಾತ್ಮ ಮಾಡ್ಯಾನ ಅನ್ನುವಂಗ ನನ್ ತೇಕೈತೆ.
ಬಂದ ಆಯ್ತು.
ಮತ್ತ ನಿಮ್ಮ ಅಪ್ಪ ಅಷ್ಟು ದೊಡ್ಡವಾಗಿದ್ದಂದ್ರ ನಮ್ಮವ್ವನ ಸ್ತೋತ್ರ ಯಾಕೆ ಮಾಡಿದ?
ಯಾಕೆ ಮಾಡಿದ?
ಹೌದಿಲ್ಲ? ಮತ್ತ ಮತ್ ನಿಮ್ಮ ಅಪ್ಪ ದೊಡ್ಡವಾಗಿದ್ದಂದ್ರ ನಮ್ಮವ್ವ ಸ್ತೋತ್ರ ಯಾಕೆ ಮಾಡ್ಬೇಕ?
ಬೇಕಲ್ಲ ಮತ್ತ ಅದು ಯಾಕೆ ಮಾಡ್ಬೇಕು? ಏನ್ ಕೊಳೆ ಮಿತ್ತ?
ಹೌದಿಲ್ಲ?
ಹೌದು
ಅದಕ್ಕೆ ನಿಮ್ಮ ಅಪ್ಪ ಊಟ ಹಾಕ್ಬೇಕಾದ್ರ ನಮ್ಮವ್ವ ಹಚ್ಚಿರ್ತಕ್ಕಂತ ಕೆಲಸ ಮಾಡ್ಯಾನು, ಅವ ದೊಡ್ಡವಲ್ಲ.
ಹೌದು. ಅಲ್ಲ ಅವ್ಯಾಂಗ ಅಕ್ಕನ?
ಅಲ್ಲಿ ನಮ್ಮವ್ವ ದಗದ ಯಾರು ಆಕೆ ನಮ್ಮವ್ವ ದೊಡ್ಡಕ್ಕಿದಾಳು.
ಆಹಾ
ಅದಕ್ಕೆ ಹೆಣ್ಣಂದ್ರೆ ಬಹಳ ಶ್ರೇಷ್ಠ ಐತಿ.
ಹೆಚ್ಚೈತ್ಲ.
ಅದಕ್ಕೆ ಇವತ್ತಿನ ದಿವಸ ಬಹಳ ಮಾತಾಡುವಂತ ಯಾರಿಲ್ಲ, ಯಾಕಂದ್ರ ಅಲ್ಲಿ ಸವಾಲು ಗುದ್ದಾಡ್ಬೇಕಾಗೈತಿ.
ಹೌದು. ಏ ಗುದ್ದಾಡತ್ಲ.
ಹೌದಿಲ್ಲ?
ಹೌದ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಸಂಧಿಗೆ ಒಂದೊಂದು ಘರ್ಷಣೆ ಕೇಳತ್ ಹೇಳ್ಯಾರ.
ಹೇಳ್ಯಾರಲ್ಲ.
ಅದಕ್ಕೆ ನಮ್ ಘರ್ಷಣೆ ಹೆಂಗೈತಪ್ಪ ಅಂತಂದ್ರ, ಪರಮಾತ್ಮನ ಹೆಜ್ಜೆಯ ಕೂಣ ಈ ಭೂಮಿ ಮ್ಯಾಗ ಎಲ್ಲೈತಿ
ಹಂಗ? ಹಾ ಹೌದು. ಪರಮಾತ್ಮ ಹೆಜ್ಜೆ ಕೂನ ಈ ಭೂಮಿ ಮ್ಯಾಗ ಎಲ್ಲೈತಿ?
ಎಲ್ಲೈತಿ ಅನ್ನುವಂಥ ಒಂದು ಘರ್ಷಣೆ ಐತಿ.
ಐತಿ.
ಅದಕ್ಕೆ ಸರ್ಜೋಡಿ ಕಲಾವಂತರ ಮುಂದಿನ ಸಂಧಿಗೆ ಬಂದ ಬಂದ್ರ ಹೇಳಿ, ಬರ್ಲಿಕ್ಕಂದ್ರ ಹಾ ಅದಕ್ಕೆ ನಮ್ಮ ಘರ್ಷಣೆಗೆ ನಾವ ಉತ್ತರ ಕೊಡೋಣ.
ಹಾ ಅಲ್ಲಿ ನೋಡಿ ಹೇಳತ್ತಾರ. ಹಾ
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು
ಯಥಾ ಪ್ರಕಾರ ಮುಂದಿನ ಸಂಧಿಗೆ ಮತ್ತೆ ಹೆಂಗ್ ಬರ್ತಾರ ಹಂಗ ನೋಡಾಕ್ ಬರ್ತೈತಿ. ಐದ್ ನುಡಿ ಕ್ಯಾಲಿ ಹ್ಯಾಕ್ ಚಾನ್ಸ್ ಕೊಟ್ಬಿಡ್ರಿ.
ಹೌದು ಹೌದು.